ಪರಿವಾರ ದದರ್ಶ ಕಾರ್ತಿಕೇಯಂಚ ವಾಮೇ ದಕ್ಷೇ ಗಣೇಶ್ವರ. 5:50.
4.
5:40.
54.
54 ಸರಿ, 55 ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ ಫಾಸ್ಟ್ ಇದ್ದೇನೆ. ಇದು ಸ್ಟೇಜಿಗೆ ಬಂದಾಗ ಇರಲಿ. ಇನ್ನು 5 ನಿಮಿಷದಲ್ಲಿ ನಮ್ಮದು ಮುಗೀತದೆ. ನೈಸ್. ಪರಿವಾರದಲ್ಲಿ ಕಾರ್ತಿಕೇಯ ಮತ್ತೆ ಅದು ವಾಮದಲ್ಲಿ, ಎಡದಲ್ಲಿ ದಕ್ಷದಲ್ಲಿ, ಬಲದಲ್ಲಿ ಗಣಪತಿ, ನಂದೀಶ್ವರ ಮಹಾಕಾಲ ಎರಡು ಪಿಕ್ಚರ್ ಕೊಟ್ಟಿದ್ದಾಗ ವೀರಭದ್ರ ಇವರೆಲ್ಲ ಎದುರಲ್ಲಿ ತತ್ಪುರ. ಅಂಕೆ ದದರ್ಶ ಕಾಂತಾಂತಾಂ, ತೊಡೆಯಲ್ಲಿ ಪಾರ್ವತಿ ಗೌರಿ ಶೈಲೇಂದ್ರ ಕನ್ಯಕ. ಇದು ಬ್ರಹ್ಮವೈವರ್ತ ಎಲ್ಲಿ ಉಂಟು ಹೇಳಿ. ಇನ್ನು ನಂದಿಗೆ ಮದುವೆ ಆಗಿದೆ, ಅದಕ್ಕೊಂದು ನಂದಿಯ ಬಗ್ಗೆ ಒಂದು ಮಾತು ಯಾರು ಹೇಳುವುದಿಲ್ಲ. ಉದ್ವಾಹಯಾಮಾಸದಂ ಸ್ವಯಮೇವ ಬಿನಾಗದ್ರೆ ಮರುತಾಂಚ ಶುಭಾಂ ಕನ್ಯಾಂ ಸುಯಶೇತಿ ಚ ವಿಶ್ರುತಾಂ. ಮರುತ್ತು ಗಣಗಳ ಹುಡುಗಿ ಮಗಳು, ಅವಳ ಹೆಸರು ಸುಯಶ ಅಂತ. ಇದು ನಂದಿಯ ಹೆಂಡತಿ, ನಂದಿಯ ಹೆಂಡತಿ ಸುಯಶ ಅಂತ ಅವಳ ಹೆಸರು. ಕೂರ್ಮ ಪುರಾಣ ರೆಫರೆನ್ಸ್. ಅವನ ಬಿಲ್ಲಿನ ಹೆಸರು ಪಿನಾಕ, ಗುರಾಣಿ ತ್ರಿಕೂಟ, ವಾಹನ ನಂದಿ. ಅವನ ಕತೆ ಇನ್ನೊಮ್ಮೆ ಹೇಳ್ತೇನೆ, ಬರುವ ಸರ್ತಿ ಹೇಳ್ತೇನೆ. ನೆಕ್ಸ್ಟ್.